Welcome to Abacus class. ನೀವು ನೋಡ್ತಾ ಇದ್ದೀರಾ Ganesh ಗುರುಕುಲ YouTube Channal. ಈ ಒಂದು ನಮ್ಮ ಚಾನಲನ್ನು ಎಲ್ಲರೂ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ ಅಂತ ಹೇಳ್ತಾ ಈ ಒಂದು ವಿಡಿಯೋವನ್ನು ಈಗ ಶುರು ಮಾಡೋಣ. ನಾವು ಕೊನೆಯ ವಿಡಿಯೋದಲ್ಲಿ ನಾವು ಒನ್ಸ್ ಬಗ್ಗೆ ತಿಳಿಸಿದ್ವಿ. ಹಾಗೆ ಈ ದಿನ ನಾವು ಈ ಒಂದು ಮುಂದುವರೆದ ಒಂದು ಅಧ್ಯಾಯವನ್ನು ಶುರು ಮಾಡೋಣ. ಈ ಟೆನ್ಸಲ್ಲಿ ನೋಡಿ, ಇವಾಗ ಟೆನ್ಸಲ್ಲಿ ಈ ಒಂದು ಫಿಂಗರ್ ಟೆನ್ನನ್ನು ಇಂಡಿಕೇಟ್ ಮಾಡುತ್ತೆ. ನಂತರ ಈ ಫಿಂಗರ್ ಟ್ವೆಂಟಿ, ಈ ಫಿಂಗರ್ ತರ್ಟಿ, ಹೀಗೆ ಈ ಫಿಂಗರ್ ಫಾರ್ಟಿ ಅಂಡ್ ಈ thumb finger, left thumb finger ಫಿಫ್ಟಿಯನ್ನು indicate ಮಾಡುತ್ತೆ. ಇದು ಫಿಫ್ಟಿ ಅಂದರೆ ಇದು ನೆಕ್ಸ್ಟ್ ಸಿಕ್ಸ್ಟಿ, ಅರವತ್ತು, ಎಪ್ಪತ್ತು, ಎಂಬತ್ತು, ತೊಂಬತ್ತು, ಈ ರೀತಿಯಲ್ಲಿ ಅಬಾಕಸ್ ಮುಂದುವರಿತಾ ಹೋಗುತ್ತೆ. ನೀವು ಕೊನೆ ಕೊನೆಯದಾಗಿ ನೋಡಿದಾಗ ಇಲ್ಲಿ ನೋಡಿ, ಈ ಒಂದು ರೈಟ್ ಹ್ಯಾಂಡಲ್ಲಿ ಇದು ಒನ್ನನ್ನು ಇಂಡಿಕೇಟ್ ಮಾಡುತ್ತೆ, ಇದು ಟೂ, ಇದು ತ್ರೀ, ಇದು ಫೋರ್, ಹಾಗೆ ಇದು five, six, seven, eight, nine, ಈ ರೀತಿಯಾಗಿ ಫಿಂಗರ್ಸ್ಗಳು ಇಂಡಿಕೇಟ್ ಮಾಡ್ತದೆ. ಈಗ ನಾವು ಲೆಕ್ಕವನ್ನು ಶುರು ಮಾಡೋಣ ಬನ್ನಿ. ಇಲ್ಲಿ ನೋಡಿ, twelve plus seven minus six and minus two. ಇಲ್ಲಿ ನೋಡಿ, ಟ್ವೆಲ್ ಟ್ವೆಲ್ ಅಂದರೆ ಲೆಫ್ಟ್ ಹ್ಯಾಂಡಲ್ಲಿ ಒಂದನ್ನು, ಟೆನ್ಸಲ್ಲಿ ಒಂದು ತೆಗೆದುಕೊಳ್ಬೇಕು, ನಂತರ ಒನ್ಸಲ್ಲಿ ಟೂ ತೆಗೆದುಕೊಳ್ಬೇಕು. Twelve and seven, five, six, seven and minus six, minus six and minus two. Answer is eleven. Answer ಹನ್ನೊಂದು ಬಂದಿದೆ. Next twenty five, twenty five and minus fifteen, minus fifteen and minus ten, minus ten and plus thirty, plus thirty. Answer ಎಷ್ಟು ಬಂದಿದೆ? ತರ್ಟಿ, ಮೂವತ್ತು ಆನ್ಸರ್ ಬಂದಿದೆ. ನಂತರ ಇಲ್ಲಿ ನೋಡಿ, forty four, forty four and five, add five and minus thirty, minus thirty five. ನೋಡಿ, forty four plus five and minus thirty five, minus thirty and minus five and minus four, minus four. Answer ಎಷ್ಟು ಬಂದಿದೆ? ಟೆನ್ ಮಾತ್ರ ಬಂದಿದೆ. Answer ten.
ಈ ಲೆಕ್ಕ ನೋಡೋಣ ಈಗ. ಹದಿಮೂರು ಪ್ಲಸ್ ಹನ್ನೊಂದು plus fifty five, fifty plus five, ನಂತರ minus four, minus four. Answer ಎಷ್ಟು ಬಂದಿದೆ? ಐವತ್ತು, ಅರವತ್ತು, ಎಪ್ಪತ್ತು, ಇದೊಂದು ಐದು, ಸೆವೆಂಟಿ ಫೈವ್. ಆನ್ಸರ್ ಎಷ್ಟು ಬಂದಿದೆ? Seventy five. Next ಇಲ್ಲಿ ನೋಡಿ, fifty two plus five plus twenty two and minus twenty five. ನೋಡಿ ಇಲ್ಲಿಗ fifty two, fifty two and plus five plus five plus five and plus twenty two, twenty two and minus twenty five, minus twenty five ಅಂದರೆ twenty five minus twenty. Answer ಎಷ್ಟು ಉಳಿತಿನ್ನ? ಇಲ್ಲಿ ಐವತ್ತು ಉಳಿತು, ಇಲ್ಲಿ ನಾಲ್ಕು ಉಳಿತು ಅಂದರೆ ಆನ್ಸರು ಐವತ್ತ ನಾಲ್ಕು, ಫಿಫ್ಟಿ ಫೋರ್. ನೆಕ್ಸ್ಟ್ ಇಲ್ಲಿ ಫಿಫ್ಟಿ ಇದೆ, plus three minus two and plus forty three. ಇದು ನೋಡಿ, fifty plus three and minus two, minus two ಆದಮೇಲೆ forty three, add forty three, forty three. Answer ಐವತ್ತು, ಅರವತ್ತು, ಎಪ್ಪತ್ತು, ಎಂಬತ್ತು, ತೊಂಬತ್ತು and four, ninety four answer ಬಂದಿದೆ, ನೈಂಟಿ ಫೋರ್, ನೈಂಟಿ ಫೋರ್. ಎಲ್ಲರಿಗೂ ವಿಡಿಯೋ ನೋಡಿದ್ದಕ್ಕೆ ಧನ್ಯವಾದಗಳು ಧನ್ಯವಾದಗಳು. ನಮ್ಮ ವಿಡಿಯೋಗಳನ್ನು ನೋಡಿ ಎಲ್ಲರೂ ಶೇರ್ ಮಾಡಿ, ಲೈಕ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳ್ತಾ ಎಲ್ಲರಿಗೂ ನಮಸ್ಕಾರ.